ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ವಾರ 13ನೇ ತಾರೀಕಿಂದ 20ನೇ ತಾರೀಕು ತನಕ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಇದೆ ಜುಲೈಯಲ್ಲಿ ಅಂತ ತಿಳ್ಕೊಳ್ಳೋಣ. ಇವಾಗ ನೋಡಿ, 13ನೇ ತಾರೀಕಿಗೆ ಶನಿ ವಕ್ರಿ ಆಗ್ತಿದೆ ನವೆಂಬರ್ 8 ತನಕ, 2025 ನವೆಂಬರ್ 8 ತನಕ ಶನಿ ವಕ್ರಿಯವಾಗಿ ಅಂದರೆ ರೆಟ್ರೋಗ್ರೇಡ್ ಆಗಿ ಟ್ರಾನ್ಸ್ಲೇಟ್ ಆಗುತ್ತೆ. ನಂತರ 16ನೇ ತಾರೀಕು ಕರ್ಕ ರಾಶಿಗೆ ರವಿ ಪ್ರವೇಶಿಸ್ತಾರೆ. ಹಾಗಾಗಿ ದಕ್ಷಿಣಾಯನ ಶುರು, ಕರ್ಕ ಸಂಕ್ರಾಂತಿ ಅಂತೀವಿ. ಸಂಕ್ರಾಂತಿಗೆ 6 ತಿಂಗಳು ಕರ್ಕ ಸಂಕ್ರಾಂತಿ. ಈಗ ಲಾಭಗಳು ಮೇಷರಾಶಿಗೆ ಈ ವಾರದಲ್ಲಿ ಏನೇನು ಲಾಭ ಇದೆ ಅಂತ ನೋಡೋಣ. ಮೊದಲನೇದು, ಮೇಷರಾಶಿಯವರಿಗೆ ಶನಿ 12ನೇ ಮನೆಯಲ್ಲಿ ವಕ್ರಿ ಆಗ್ತಾ ಇರೋದ್ರಿಂದ, 10 ಮತ್ತು 11ನೇ ಮನೆ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ನಿಂತಿರೋ ಕೆಲಸ ಕಾರ್ಯಗಳು ಪುನರಾರಂಭ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಶನಿ ಇಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆ ಕೆಲಸ, ಒಳ್ಳೆ ಲಾಭದಾಯಕವಾಗಿ ನಿಮಗೆ ಫಲ ಕೊಡ್ತಾನೆ ಅಂತ ಹೇಳ್ಬೋದು. ಎರಡರಲ್ಲಿ ಶುಕ್ರ ಸ್ಥಿತನಾಗಿದ್ದಾನೆ. ಸಪ್ತಮಾಧಿಪತಿ ಮತ್ತು ಧನ ಕುಟುಂಬಾಧಿಪತಿ ಎರಡರಲ್ಲೇ ಇರೋದ್ರಿಂದ ನಿಮಗೆ ಪ್ರೀತಿ ಪ್ರೇಮದಲ್ಲಾಗಲಿ, ವ್ಯಾಪಾರ ವ್ಯವಹಾರಗಳಲ್ಲಾಗಲಿ, ಕುಟುಂಬದಲ್ಲಿ ಸಾಮರಸ್ಯಕ್ಕಾಗಲಿ ಏನು ಕೊರತೆ ಇರೋದಿಲ್ಲ. ಹಣಕಾಸು ಚೆನ್ನಾಗೇ ಇದೆ ಈ ವಾರ ಅಂತಲೇ ಹೇಳ್ಬೋದು. ಮೇಷರಾಶಿಗೆ ಈಗ ಮೂರನೇ ಮನೆಯಲ್ಲಿ ನಮಗೆ ಗುರು ಸ್ಥಿತನಾಗಿದ್ದಾನೆ. ಇಷ್ಟು ದಿವಸ ರವಿ ಜೊತೆಲಿದ್ದ, ಈಗ ನಮಗೆ ಈ ಗುರುವಾರ ಹಂಗೆ ರವಿ ಕರ್ಕರಾಶಿಗೆ ಪ್ರವೇಶಿಸ್ತಾ ಇರೋದ್ರಿಂದ ಗುರು ಅಸ್ತ ಬಿಡುಗಡೆ ಆಗುತ್ತೆ. ಯಾವಾಗ ಗುರು ಅಸ್ತ ಬಿಡುಗಡೆ ಆಗುತ್ತೋ ಗುರು ಈಗ ಸ್ವಲ್ಪ ಬಲ ಬಂತು ಅಂತ. ಸೊ ಗುರು ಬಲ ಬಂತು ಅಂದ್ರೆ ನಿಮ್ಮ ಪ್ರಯತ್ನಗಳಿಗೆ ಈ ವಾರ ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಲಾಭ ಬರುತ್ತೆ. ಈಗ ಲಾಸ್ಟ್ ವಾರದಿಂದ ಏನೇನು ನೀವು ಪ್ರಯತ್ನ ಪಡ್ತಾ ಇದ್ರೋ ಅದಕ್ಕೀಗ ಬಲ ಬಂದಂಗೆ ಆಗುತ್ತೆ, ಅದಕ್ಕೆ ಉತ್ತರ ಸಿಗುತ್ತೆ. ನಿಮ್ಮ ಏನೇನು ನೀವು ಯಾವ್ಯಾವ ವಿಷಯಗಳಲ್ಲಿ ಪ್ರಯತ್ನ ಪಟ್ಟಿದ್ರೋ ಅದರಲ್ಲಿ ನೀವು ಲಾಭನ ಅಥವಾ ಫಲ, ಒಳ್ಳೆ ಫಲಗಳನ್ನ ನಿರೀಕ್ಷಿಸ್ಬೋದು ಈ ಬರೋ ಎರಡನೇ ವಾರದಲ್ಲಿ. ನಂತರ ಈಗ ರವಿ ತಗೊಳ್ಳೋಣ. ರವಿ ಈಗ ಬುಧನ ಜೊತೆ ಬುಧಾದಿತ್ಯ ಯೋಗ ಉಂಟ ಮಾಡ್ತಾ ಇದೆ ಕೇಂದ್ರದಲ್ಲಿ. ಸೊ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಅದರಲ್ಲೂ ಈಗ ನೋಡಿ, ಗುರು ಯಾವಾಗ ಬುಧನ ಜೊತೆ ಸೇರ್ಕೋತೋ, ಅಂದ್ರೆ ಇಂಟೆಲಿಜೆನ್ಸ್ ಜೊತೆ ಸೇರ್ಕೋತೋ, ಇಲ್ಲಿ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲೂ ಬುಧ ಇವಾಗ ನಿಮ್ಗೆ ಆಗ್ತದೆ. ಯಾಕಂದ್ರೆ ಆರನೇ ಮನೆ ಅಧಿಪತಿ, ಕೆಲಸ ಕಾರ್ಯಗಳಲ್ಲೂ ನಿಮಗೆ ಪ್ಲಸ್ ಪಾಯಿಂಟ್ ಆಯಿತು, ಬ್ಯಾಂಕಿಂಗ್ ಕೆಲಸಗಳಲ್ಲೂ ಲಾಭ ಸಿಗುತ್ತೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೂ ಅನುಕೂಲ ಆಗುತ್ತೆ. ರವಿ ಇಲ್ಲೇ ಬುಧನ ಜೊತೆ ಇದ್ರೆ ಕೆಲಸ ಕಾರ್ಯಗಳಲ್ಲಿ ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಹೊಸ ಉತ್ಸಾಹ ಕೊಡುತ್ತೆ ರವಿ. ಬಟ್ ನಾಲ್ಕನೇ ಮನೇಲಿ ಇದ್ದಾಗ ತಾಯಿ ಆರೋಗ್ಯದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ನಿಮಗೆ ಓಡಾಟ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಈ ವಾರದಲ್ಲಿ, ಅದರಲ್ಲೂ ಎರಡನೇ ಸೆಕೆಂಡ್ ಹಾಫಲ್ಲಿ. ನಂತರ ಪಂಚಮದಲ್ಲಿ ಕುಜ ಕೇತು ಯುತಿಯಾಗಿದೆ. ಸೊ ಕೇತು ಪಂಚಮದಲ್ಲಿದ್ದಾಗ ಏನಾಗುತ್ತೆ, ಅದು ಸಿಂಹರಾಶಿ ಅಗ್ನಿತತ್ವದಲ್ಲಿ. ಇಲ್ಲೇನಾಯಿತು, ಹೊಟ್ಟೆ ಭಾಗ ಎಕ್ಸಸ್ ಆಫ್ ಹೀಟ್ ಆಗೋದು, ಅಲರ್ಜಿ ಆಗೋದು, ಇನ್ಫೆಕ್ಷನ್ಸ್ ಆಗೋದು, ಇದು ಚಾನ್ಸಸ್ ಹೆಚ್ಚಾಗುತ್ತೆ. ಅಥವಾ ಮಕ್ಕಳ ಜೊತೆ ವಾದ ವಿವಾದ ನಡೆಯುವಂಥ ಮೇಷರಾಶಿಯವರಿಗೆ ಚಾನ್ಸಸ್ ಜಾಸ್ತಿ ಆಗಿಬಿಡುತ್ತೆ ಕುಜ ಸ್ಥಿತನಾಗಿರೋದ್ರಿಂದ. ಕೇತು ನಿರಾಸೆ ಕೊಡುತ್ತೆ, ಮಕ್ಕಳಿಂದ ಡಿಟ್ಯಾಚ್ಮೆಂಟ್ ಅಂದ್ರೆ ಬೇಜಾರಾದರೆ ಅದೇ ಕುಜ ಏನು ಮಾಡುತ್ತೆ, ಸ್ವಲ್ಪ ವಾಗ್ವಾದ ಕಿತ್ತಾಟಗಳು ಕೊಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಎಸ್ಪೆಷಲಿ ಕೇತುಗೆ ಪರಿಹಾರ ಬೇಕು.
ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭಗಳು ಸಿಗುತ್ತೆ. ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಕೂಡ ನಿಮಗೆ ಕೇತು ಪರಿಹಾರ ಆಗುತ್ತೆ. ನಂತರ ನಿಮಗೆ ಭಾಗ್ಯದಲ್ಲಿ ಅಂದರೆ ಮೇಷರಾಶಿಗೆ ಭಾಗ್ಯದ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಈ ವಾರ ಅದೃಷ್ಟಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ನೋಡಿ, ಕರ್ಮಾಧಿಪತಿ ಶನಿ ವಕ್ರಿಯನಾಗಿದ್ದಾನೆ 12ನೇ ಮನೆಯಲ್ಲಿ. ಸೊ ಆ 12ನೇ ಮನೆಯಲ್ಲಿ ವಕ್ರಿಯ ಆದಾಗ ನಿಮಗೆ ಸ್ವಲ್ಪ ಕೆಲಸದಲ್ಲಿ ಓಡಾಟ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ನಂತರ ಲಾಭದಲ್ಲಿ ರಾಹು ಕೂತಿದ್ದಾನೆ, ಗುರು ದೃಷ್ಟಿನೂ ಬಿದ್ದಿದೆ. ಹಾಗಾಗಿ ರಾಹುವಿಂದ ಕೂಡ ನಿಮಗೆ ಒಳ್ಳೆಯ ಫಲ ಇದೆ ಈ ವಾರದಲ್ಲಿ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಕೇತು ಮತ್ತು ಕುಜ ಶಾಂತಿ ಅಗತ್ಯ. ಕುಜನಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಓಂ ಸ್ಕಂದಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಭೂಮಿಪುತ್ರಾಯ ನಮಃ, ಓಂ ಗಂಗಾಸುತಾಯ ನಮಃ, ಈ ಮಂತ್ರಗಳು ಹೇಳೋದ್ರಿಂದ ಕೂಡ ಖಂಡಿತ ಸುಬ್ರಹ್ಮಣ್ಯನ ಪರಿಹಾರ ಆಗುತ್ತೆ. ಅಣ್ಣ ತಮ್ಮಂದ್ರಿಗೆ ಸಹಾಯ ಮಾಡೋದ್ರಿಂದ ಕೂಡ ಸುಬ್ರಹ್ಮಣ್ಯನ ಪರಿಹಾರನ ತಾವು ನೋಡ್ಬೋದು, ಒಳ್ಳೆ ಫಲಗಳನ್ನೇ ನಿರೀಕ್ಷಿಸ್ಬೋದು. ನಂತರ ವೃಷಭ ರಾಶಿ ನೋಡಿ, ಈಗ ವೃಷಭ ರಾಶಿಯಲ್ಲಿ ನಿಮಗೆ ರಾಶಿಯಲ್ಲಿಯೇ ರಾಶಿಯಾಧಿಪತಿ ಸ್ಥಿತ, 6ನೇ ಮನೆ ಅಧಿಪತಿ ಆಗ್ತಾನೆ. ಮತ್ತೆ ಇಲ್ಲಿ 11ನೇ ಮನೆಯಲ್ಲಿ ಶನಿ ವಕ್ರಿಯನಾಗಿರೋದ್ರಿಂದ ನಿಮಗೆ ಶನಿಯಿಂದ ಕೆಲಸ ಕಾರ್ಯಗಳು ಜಾಸ್ತಿ ಆಗುತ್ತೆ. ಈ ವಾರದಲ್ಲಿ ಹೊಸ ಹೊಸ ಕೆಲಸ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಆದರೂ ಕೂಡ ಗುರು ಬಲ ಇದೆ. 2ನೇ ಮನೆಯಲ್ಲಿ ನಿಮಗೆ ಕುಟುಂಬ ಭಾವದಲ್ಲಿ ಗುರು ಇದ್ದು, ಈಗ ರವಿನೂ ಇದ್ದ, ರವಿ 3ನೇ ಮನೆ ಹೋಗ್ತಾ ಇದೆ. ಸೊ ನಿಮ್ಗೀಗ ಗುರುವಿಂದನೂ ಲಾಭ. ವಧುವರ ಅನ್ವೇಷಣೆಯಲ್ಲಿದ್ದರೆ ಈ ವಾರ ಸೆಕೆಂಡ್ ಹಾಫಲ್ಲಿ ಹೊಸ ಉತ್ಸಾಹದಿಂದ ಹುಡುಕ್ತೀರಾ, ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಹಣಕಾಸಿಗೂ ತೊಂದರೆ ಇಲ್ಲ, ಆಕಸ್ಮಿಕ ಧನಲಾಭನೂ ಇದೆ. ಯಾಕಂದ್ರೆ ಅಷ್ಟಮಾಧಿಪತಿ ಆಗ್ತಾನೆ ಗುರು ಇಲ್ಲಿ. ವೃಷಭ ರಾಶಿಯವರಿಗೆ ಅಷ್ಟಮಾಧಿಪತಿ 2ನೇ ಮನೆಯಲ್ಲಿದ್ದು ಗುರು ಅಷ್ಟಮನೇ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಆಕಸ್ಮಿಕ ಲಾಭಗಳು ಹೆಚ್ಚಾಗುತ್ತೆ. ನಂತರ 3ನೇ ಮನೇಲಿ ರವಿ ಇದ್ರೆ ಯಾರಾದ್ರೂ ಕೆಲಸ, ವೃಷಭ ರಾಶಿಯವರು ಕೆಲಸ ಹುಡುಕ್ತಾ ಇದ್ರೆ ಅಥವಾ ಬೇರೆ ಕೆಲಸ ಹುಡುಕ್ತಾ ಇದೀನಿ, ಚೇಂಜ್ ಆಫ್ ಜಾಬ್ ನೋಡ್ತಾ ಇದೀನಿ ಅಂದವ್ರಿಗೆ ಈ ವಾರದ ಅಂತ್ಯ ಭಾಗದಲ್ಲಿ ಒಳ್ಳೆ ಅವಕಾಶಗಳು ಒದಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಬುಧ 3ರಲ್ಲಿರೋದ್ರಿಂದ, ಬುಧ 3ರಲ್ಲಿ ನಿಮಗೆ ಮಾತುಕತೆಯಲ್ಲಿ ಸ್ವಲ್ಪ ಫಿಕಲ್ ಆಗುತ್ತೆ. ಅಂದ್ರೆ ಅರ್ಥ ನಿಮ್ಗೆ ಆ ಧೈರ್ಯ ಇರಲ್ಲ, ಕಾನ್ಫಿಡೆನ್ಸ್ ಇರಲ್ಲ. 3ರಲ್ಲಿ ಬುಧ ಸೇರ್ಬಿಟ್ರೆ, ಬುಧ 3ರಲ್ಲಿ ಸ್ವಲ್ಪ ವೀಕ್ ರಿಸಲ್ಟ್ ಕೊಡೋದ್ರಲ್ಲಿ ಶಕ್ತಿಹೀನನಾಗ್ತಾನೆ. ಹಾಗಾಗಿ ಜಲತತ್ವದಲ್ಲಿ ಚಂದ್ರನ ಮನೆಯಲ್ಲಿ ಇರೋದ್ರಿಂದ ನೀವು ಬುಧದಿಂದ ಸ್ವಲ್ಪ ಪರಿಹಾರ ಮಾಡ್ಕೋಬೇಕಾಗತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಡೋದಾಗ್ಲಿ, ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡೋದಾಗ್ಲಿ, ಅಥವಾ ಹಳದಿ ವಸ್ತ್ರದಾನ ಮಾಡೋದಾಗ್ಲಿ, ಈ ಸಣ್ಣ ಪುಟ್ಟ ಮಾಡೋದ್ರಿಂದ ಖಂಡಿತ ನಿಮಗೆ ಬುಧ ಪರಿಹಾರ ಆಗುತ್ತೆ. ಮಾತುಕತೆಯಲ್ಲಿ ಜಯ ಕೊಡುತ್ತೆ. ಅಂದ್ರೆ ಈಗ ಇಂಟರ್ವ್ಯೂ ಹೋಗ್ತಾ ಇದ್ದೀರಾ, ಒಂದು ಕಾನ್ಫಿಡೆನ್ಸ್ ಬೇಕು. ಬುಧ ಏನ್ ಮಾಡ್ತಾನೆ, 3ನೇ ಮನೆಯಲ್ಲಿ ಒಂಥರ ಇಂಟ್ರೆಸ್ಟ್ ಕಡಿಮೆ ಮಾಡ್ಬಿಡ್ತಾನೆ, ಅಥವಾ ಮಾತುಕತೆ ಆಡುವಾಗ ಭಯ ಬೀಳಿಸ್ಬಿಡ್ತಾನೆ. ಸೊ ಹಾಗಾಗಿ ನಿಮಗೆ ಬುಧ ಪರಿಹಾರ ಆಗುತ್ತೆ ಇದೆ. ಮತ್ತೆ 4ರಲ್ಲಿ ಕುಜ ಕೇತು ಕಾಂಬಿನೇಷನ್ನು. ಸೊ ಭೂಮಿಗೆ ಲಾಭ ಇದೆ, ಮನೆ ಕಟ್ತಾ ಇದ್ರೆ ಲಾಭ ಇದೆ, ಬಟ್ ಇಲ್ಲಿ ಪ್ರಾಬ್ಲಮ್ ನಾಲ್ಕನೇ ಮನೆ ಕೇತು. ನಾಲ್ಕರಲ್ಲಿ ಕೇತು ಇದ್ದಾಗ ತಾಯಿ ಆರೋಗ್ಯದಲ್ಲಿ ತೊಂದರೆ, ಅಥವಾ ಮನೆಯಲ್ಲಿ ಪ್ಲಂಬಿಂಗ್ ನೀರು ಸೋರೋದು ಅಥವಾ ಪ್ಲಂಬಿಂಗ್ ರಿಪೇರಿ ಮಾಡಿಸೋದು, ಈ ಕೆಲಸಗಳು ಹೆಚ್ಚಾಗ್ಬಿಡುತ್ತೆ. ನಂತರ ವಾಹನ ರಿಪೇರಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕೇತುಗೆ ರೆಮಿಡಿ ಬೇಕು. ಬೀದಿ ನಾಯಿಗೆ ಆಹಾರ ಕೊಡೋದಾಗಲಿ, ಅಥವಾ ಕಂಬಳಿ ದಾನ ಕೊಡೋದಾಗಲಿ, ಗಣೇಶನ ಅಷ್ಟೋತ್ತರಗಳು ದಿನನಿತ್ಯ ಹೇಳ್ಕೊಳೋದಾಗಲಿ, ಅಥವಾ ವಾರಕ್ಕೊಂದು ಬಾರಿ ಗಣೇಶನ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೇತು ಪರಿಹಾರ ಆಗುತ್ತೆ. ನೆಕ್ಸ್ಟ್ ಕರ್ಮಸ್ಥಾನದಲ್ಲಿ ರಾಹು. ನಾಲ್ಕರಲ್ಲಿ ಕೇತು ಇದ್ರೆ ಕರ್ಮಸ್ಥಾನದಲ್ಲಿ ರಾಹು ಸಂಚಾರ ಆಗುತ್ತೆ. ಕರ್ಮಸ್ಥಾನದಲ್ಲಿ ರಾಹು ಸಂಚಾರ, ಎರಡನೇ ಮನೆ ಗುರು ದೃಷ್ಟಿ ಬಿದ್ದಿದೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಚುರುಕಾಗಿರ್ತೀರಾ, ಓಡಾಟ ಜಾಸ್ತಿ ಆಗ್ಬೋದು. ಈಗ ಸೂರ್ಯನು ಮೂರನೇ ಮನೆಯಲ್ಲಿ ಹೋಗಿದೆ. ಹಾಗಾಗಿ ಹೊಸ ಹೊಸ ಪ್ರಾಜೆಕ್ಟ್ ಸಿಗೋದು, ಹೊಸ ಕೆಲಸ ಸಿಗೋದು, ಕೆಲಸದ ಮೇಲೆ ಎಲ್ಲನ ಟ್ರಾನ್ಸ್ಫರ್ ಆಗೋದು ಪಾಸಿಟಿವ್ ಆಗಿ, ಅಂದರೆ ಗ್ರೋತ್ಗೆ. ಸೊ ಹಾಗಾಗಿ ಇದನ್ನ ನೀವು ವೃಷಭ ರಾಶಿಯವರಿಗೆ ಓವರ್ ಆಲ್ ತಗೊಂಡಾಗ ಈ ವಾರ ಚೆನ್ನಾಗಿದೆ ಅಂತಲೇ ಅನ್ಬೋದು. ಬುಧ ಪರಿಹಾರ ಬೇಕು. ಸ್ವಲ್ಪ ಮಾತುಕತೆ ಶುದ್ಧಿಯಾಗಿ ಇಟ್ಕೊಳ್ಳಿ, ಯೋಚನೆ ಮಾಡಿ ಮಾತಾಡಿ. ಓವರ್ ಆಲ್ ತಗೊಂಡ್ರೆ ವೃಷಭ ರಾಶಿ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮಿಥುನ ರಾಶಿ. ಈಗ ಮಿಥುನ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಲ್ಲಿಯೇ ಗುರು ಅಸ್ತನಾಗಿದ್ದ. ಸೊ ಈಗ ಗುರು ಉದಯನೂ ಆಗುತ್ತೆ. ಹೊಸ ನಿಮ್ಗೆ ಇಷ್ಟು ದಿವಸ ಗುರು 12ನೇ ಮನೇಲಿತ್ತು ಹೋದ ವರ್ಷ ಎಲ್ಲ, ಈ ವರ್ಷ ಬಂದರೂ ಲಾಭ ಕಾಣ್ತಾ ಇರಲಿಲ್ಲ. ಈಗ ಗುರು ಉದಯ ಆಗಿರೋದ್ರಿಂದ ನಿಮಗೆ ಕನ್ಫ್ಯೂಷನ್ ಇತ್ತು ಇಷ್ಟು ದಿವಸ, ಇದು ಮಾಡಿದ್ರೆ ಸರಿನಾ, ಅದು ಮಾಡಿದ್ರೆ ಸರಿನಾ. ಆ ಕನ್ಫ್ಯೂಷನ್ ಇಂದ ಇನ್ಮೇಲೆ ಈ ವಾರದಲ್ಲಿ, ಅದರಲ್ಲೂ ಎರಡನೇ ಸೆಕೆಂಡ್ ಹಾಫಲ್ಲಿ ಅಂದರೆ ಗುರುವಾರ ಶುಕ್ರವಾರ ತನಕ ಆ ಸಮಯದಲ್ಲಿ ನಿಮಗೆ ಬಿಡುಗಡೆ ಆಗುತ್ತೆ. ಮನಸ್ಸು ಒಂಥರ ಫ್ರೀ ಸಿಗುತ್ತೆ. ಅಂದರೆ ತೀರ್ಮಾನ ತಗೊಳಕ್ಕೆ ಡಿಸಿಷನ್ಗೆ ಸುಲಭ ಆಗುತ್ತೆ. ಎರಡನೇ ಮನೆಯಲ್ಲಿ ಬುಧ ಕೂಡ ನೋಡಿ, ನಿಮ್ಮ ರಾಶಿಯಾಧಿಪತಿ ಮತ್ತು ಸುಖಸ್ಥಾನ ನಾಲ್ಕನೇ ಮನೆಯ ಅಧಿಪತಿ ಮಿಥುನ ರಾಶಿಯವರಿಗೆ ಎರಡರಲ್ಲಿದೆ. ಸೊ ಹಾಗಾಗಿ ಮನೆಯಿಂದ ಲಾಭ, ತಾಯಿಯಿಂದ ಲಾಭ, ವಾಹನದಿಂದ ಲಾಭ. ಸೊ ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಬುಧನಿಂದನೂ ಲಾಭ ಸಿಗುತ್ತೆ. ರವಿ ವಾಕ್ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಈ ವಾರಾಂತ್ಯದಲ್ಲಿ ಮಾತಾಡೋದ್ರ ಮೇಲೆ ಎಚ್ಚರಿಕೆ ಇರಬೇಕು, ಒರಟಾಗಿ ಮಾತಾಡಬಾರ್ದು. ನಂತರ ಮೂರನೇ ಮನೆ ಅಧಿಪತಿ ಎರಡಕ್ಕೆ ಬಂತು. ಸಹೋದರರ ಜೊತೆ ಚೆನ್ನಾಗಿರ್ಬೇಕು, ಸಹೋದರ ಜೊತೆ ಭಿನ್ನಾಭಿಪ್ರಾಯಗಳು ಇಟ್ಕೋಬಾರ್ದು. ಮೂರನೇ ಮನೆಯಲ್ಲಿ ಕುಜ ಕೇತು ಕಾಂಬಿನೇಷನ್ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೂರರಲ್ಲಿ ಕುಜ ಕೂಡ ನಿಮಗೆ ಧೈರ್ಯ ಕೊಟ್ಟು ಸ್ಥೈರ್ಯ ಕೊಡುತ್ತೆ. ಬಟ್ ಕೇತು ಇರೋದ್ರಿಂದ, ಕೇತು ಕೂಡ ಮೂರರಲ್ಲಿ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಬಟ್ ಇವರಿಬ್ರು ಯುತಿ ಆಗಿರೋದ್ರಿಂದ ಸ್ವಲ್ಪ ಗಂಟಲು ಬೇನೆ ಬರೋದು, ಗಂಟಲು ಇನ್ಫೆಕ್ಷನ್ ಆಗೋದು, ಈ ಥರ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ಭಾಗ್ಯದಲ್ಲಿ ರಾಹು, ಆ ರಾಹು ಮೇಲೆ ಗುರುವಿನ ದೃಷ್ಟಿ. ಹಾಗಾಗಿ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಪ್ರಯಾಣಗಳು ಹೆಚ್ಚಾಗೋದು, ಅಂದರೆ ಜಾಸ್ತಿ ಸ್ವಲ್ಪ ಇಂಟರ್ ಡಿಸ್ಟ್ರಿಕ್ಟು, ಸ್ವಲ್ಪ ದೂರ ಪ್ರಯಾಣಗಳು ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಮತ್ತು ಕರ್ಮಸ್ಥಾನದಲ್ಲಿ ಶನಿ ವಕ್ರೀಯನಾಗಿರೋದ್ರಿಂದ ಕೆಲಸದಲ್ಲಿ ಏನಾದರೂ ಒಂದು ಬದಲಾವಣೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಓವರ್ ಆಲ್ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ 16ನೇ ತಾರೀಕು ಸೂರ್ಯ ಪ್ರವೇಶ ಆಗುತ್ತೆ. ಎರಡನೇ ಮನೆ ಅಧಿಪತಿ ಈಗ ಹೋದ ತಿಂಗಳೆಲ್ಲ 12ರಲ್ಲಿದ್ದ, ಹಾಗಾಗಿ ಖರ್ಚು ಹೆಚ್ಚಾಗಿತ್ತು ಕುಟುಂಬದಲ್ಲಿ. ಈಗ ಅದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಸೊ ಖರ್ಚು ಕಡಿಮೆ ಆಗುತ್ತೆ. ಮತ್ತೆ ಬುಧನೂ ಅಲ್ಲೇ ಸ್ಥಿತನಾಗಿದ್ದಾನೆ. ಬುಧ ನೋಡಿ 3 6ನೇ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಓಡಾಟನೂ ಅಧಿಕ ಆಗುತ್ತೆ, ಸ್ವಲ್ಪ ತಿರುಗಾಟನೂ ಅಧಿಕ ಆಗುತ್ತೆ. ನಂತರ ನೋಡಿ, ನಿಮಗೆ ಗುರು 12ನೇ ಮನೇಲಿದೆ. ಗುರು ಅಷ್ಟಮ ಅಂದ್ರೆ 6ನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿ ಆಗ್ತಾನೆ ಕರ್ಕಾಟಕ ರಾಶಿಗೆ. ಭಾಗ್ಯಾಧಿಪತಿ 6ನೇ ಮನೆ ಅಧಿಪತಿ ಯಾವಾಗ 12ರಲ್ಲಿದನೋ ಇದು ಕೂಡ ಕೆಲಸದ ಮೇಲೆ ಪ್ರಯಾಣಗಳು ಹೆಚ್ಚಾಗ್ಬೋದು, ಕೆಲಸದ ಮೇಲೆ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಹೆಚ್ಚಾಗ್ಬೋದು. ಸೊ ಹಾಗಾಗಿ ಇಲ್ಲಿ ಖರ್ಚು ಹೆಚ್ಚಾಗುತ್ತೆ. ಸೊ ಈ ಒಟ್ಟಾರೆ ನಾವು ತಗೊಂಡಾಗ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಸಂಚಾರ, ಎರಡನೇ ಮನೆ ಕುಜ ಕೇತು. ಇಲ್ಲಿ ನಮಗೆ ವಾಹನ ಚಲಾಯಿಸುವಾಗ ಎಚ್ಚರಿಕೆ ಇರಬೇಕು, ಮಾತಾಡುವಾಗ ಎಚ್ಚರಿಕೆ ಇರಬೇಕು, ವಾಕ್ಸ್ಥಾನ. ಸೊ ಇಲ್ಲಿ ನಾಲ್ಗೆ ಹುಣ್ಣಾಗೋದಾಗ್ಲಿ, ಬಾಯಿ ಹುಣ್ಣಾಗೋದಾಗ್ಲಿ, ಏನಾದರೂ ಸಣ್ಣ ಪುಟ್ಟ ಇನ್ಫೆಕ್ಷನ್ಗಳಾಗೋದಾಗ್ಲಿ, ಕಣ್ಣು ಏನಾದರೂ ಇನ್ಫೆಕ್ಷನ್ ಆಗೋದು, ಕಣ್ಣು ನೋವು ಬರೋದು, ಈ ಸಿಚುಯೇಷನ್ ಬರ್ಬೋದು. ಕರ್ಕಾಟಕ ರಾಶಿಯವರಲ್ಲಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಂತರ ಈ ಓಡಾಟಗಳು ಜಾಸ್ತಿ ಆಗ್ಬೋದು, ಅನ್ನೆಸೆಸರಿ ಕುಟುಂಬದಲ್ಲಿ ಖರ್ಚು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ಕುಜಶಾಂತಿ ಮತ್ತು ರಾಹು ಶಾಂತಿ ಅಗತ್ಯ ಇದೆ. ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಕಾರ್ತಿಕೇಯ ನಮಃ, ಓಂ ಗಂಗಾವಸುತಾಯ ನಮಃ, ಈ ಮಂತ್ರಗಳು ಅಥವಾ ಅಷ್ಟೋತ್ತರಗಳು, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಕೇತು ಎರಡನೇ ಮನೆಯಲ್ಲಿದೆ, ಹಾಗಾಗಿ ಕುಟುಂಬದಲ್ಲಿ ಯಾರಿಗಾನ ಆರೋಗ್ಯದ ಸಮಸ್ಯೆ ಬಂದು ಅದಕ್ಕೆ ಖರ್ಚು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಣೇಶನ ಆರಾಧನೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಗಣೇಶನ ಆರಾಧನೆ ಮಾಡಬೇಕಾಗುತ್ತೆ. ಈ ಓಂ ಗಂ ಗಣೇಶಾಯ ನಮಃ ಅಥವಾ ಬೀದಿ ನಾಯಿಗೆ ಆಹಾರನಾದ್ರೂ ನೀಡಬೇಕಾಗುತ್ತೆ. ಅಷ್ಟಮದಲ್ಲಿ ರಾಹುವೆ ಇನ್ನೂ 1.5 ವರ್ಷಗಳ ಕಾಲ ದುರ್ಗಾ ಆರಾಧನೆ ಮಾಡೋದು, ಅಥವಾ ಉದ್ದಿನ ಬೇಳೆಯನ್ನು ದಾನ ಕೊಡೋದು, ಮೂಲಂಗಿ ದಾನ ಕೊಡೋದು, ಗೋವು ಸೇವೆ ಮಾಡೋದು, ಇದರಿಂದ ನಿಮಗೆ ಸ್ವಲ್ಪ ರಾಹು ಪರಿಹಾರ ಆಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಕರ್ಕಾಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ವಕ್ರಿಯನಾಗಿರೋದ್ರಿಂದ ತಂದೆಯ ಆರೋಗ್ಯದ ಮೇಲೆ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ನಿಮಗೆ ಆಕಸ್ಮಿಕ ಬದಲಾವಣೆ ಏನಾದರೂ ತರುತ್ತೆ. ಸೊ ಯಾಕಂದ್ರೆ ನಿಮಗೆ ಅಷ್ಟಮಾಧಿಪತಿಯೇನೋ ಶನಿನೇ ಆಗ್ತಾನೆ, ಸಪ್ತಮಾಧಿಪತಿನೂ ಶನಿನೇ ಆಗ್ತಾನೆ. ಹಾಗಾಗಿ ಏನಾದರೂ ಒಂದು ಈ ವಾರದ ಅಂತ್ಯ ಭಾಗದಲ್ಲಿ ಏನಾದರೂ ಒಂದು ಆಕಸ್ಮಿಕ ಬದಲಾವಣೆ ಆಗುತ್ತೆ. ಸೊ ಅದ್ರ ಬಗ್ಗೆನೂ ಎಚ್ಚರಿಕೆ ವಹಿಸಬೇಕು. ಟೋಟಲ್ ಆಗಿ ತಗೊಂಡ್ರೆ ಈ ವಾರ ಕರ್ಕಾಟಕ ರಾಶಿಯವರಿಗೆ ರಾಶ್ಯಾಧೀಪನು ಭಾಗ್ಯಸ್ಥಾನದಲ್ಲಿ ಅಂದ್ರೆ 9, 10, 11ರಲ್ಲಿ ಚಂದ್ರ ಗೋಚಾರ ಮಾಡೋದ್ರಿಂದ ನಿಮ್ಮ ರಾಶ್ಯಾಧಿಪತಿ ಬಲ ಇರೋದೇ, ನಿಮಗೆ ಚಿಂತೆ ಅಂತ ಮಾಡೋಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಕುಜ ಎರಡನೇ ಮನೆಯಲ್ಲಿದೆ, ಅಷ್ಟಮ ರಾಹು ಕುಜಂಗೆ ನಿಮಗೆ ರೆಮಿಡಿ ಬೇಕು. ಮತ್ತೆ 12ನೇ ಮನೆ ಗುರು ಇದೆ. ಗುರು ಒಂದು ವರ್ಷ ಕಾಲಗಳಲ್ಲಿ ಸಂಚಾರ ಮಾಡುತ್ತೆ. ಬಟ್ ಈ ವಾರಕ್ಕೆ ಬೇಕಾಗಿರೋದು ಸುಬ್ರಹ್ಮಣ್ಯ ಮತ್ತು ಕೇತುವಿನ ಕುಜ ಮತ್ತು ಕೇತುಗೆ ಪರಿಹಾರ ಅಗತ್ಯ ಇದೆ ಕರ್ಕಾಟಕ ರಾಶಿಯವರಿಗೆ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಒಳ್ಳೆಯದು.